ನಾನು ಈಗಾಗಲೇ ಹೇಳಿದ್ದೇನೆ, ದರ್ಶನ್ ಇರಲಿ ಅಥವಾ ಇನ್ಯಾವುದೇ ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ದರೂ ಕೂಡ ತಪ್ಪು ತಪ್ಪೇನೆ, ಕೊಲೆ ಕೊಲೆಗೇನೆ, ಅದು ಅತ್ಯಾಚಾರ ಅತ್ಯಾಚಾರನೇ. ಸೊ ಅಂಥ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಆಶೆ ಆಮಿಷ ಒತ್ತಡಕ್ಕೆ ಮಣಿಯದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಕೋರ್ಟ್ ಆಗಲಿ ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟರೆ ಮಾತ್ರ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಮತ್ತು ಕೋರ್ಟ್ನಲ್ಲಿ ನ್ಯಾಯಕ್ಕೆ ಇದೆ ಅಂತನ್ನುವಂಥ ನಂಬಿಕೆ ಹುಟ್ಟುತ್ತೆ. ಇಲ್ಲಾದರೆ ದುಡ್ಡಿಗೋ ಅಥವಾ ವ್ಯಕ್ತಿಯ ಒಂದು ವ್ಯಕ್ತಿತ್ವಕ್ಕೋ ಯಾವುದಕ್ಕೋ ಒಂದು ಆಶೆ ಆಮಿಷಕ್ಕೆ ಏನಾದರೂ ಆದರೆ ವಿಶ್ವಾಸ ಕೋರ್ಟ್ನಲ್ಲೂ ವಿಶ್ವಾಸ ಉಳಿಯಲ್ಲ, ಪೊಲೀಸರಲ್ಲೂ ವಿಶ್ವಾಸ ಉಳಿಯಲ್ಲ. ಹಾಗಾಗಿ ಈ ಕೇಸ್ನಲ್ಲಿ ಸರಿಯಾದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ರೇಣುಕಾ ಸ್ವಾಮಿ ಅಮಾಯಕ ಒಬ್ಬ ಮಧ್ಯಮ ಮನೆಯ ಯುವಕ, ಆ ಹೆಣ್ಮಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಲಿ. ದರ್ಶನನ ಹೆಂಡತಿ ಸ್ವಲ್ಪ ಆ ಹೆಣ್ಣುಮಗಳ ಮನೆಗೆ ಹೋಗಿ ಬರಲಿ. ಆ ಕಣ್ಣೀರು ಸುರಿಸ್ತಾ ಇರುವಂಥ ಹೆಣ್ಮಗಳು, ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇರುವಂಥ ಮಗುವಿನ ಬಗ್ಗೆ ಸ್ವಲ್ಪ ದರ್ಶನನ ಹೆಂಡತಿ ಆ ಕೋರ್ಟು ಯಾವುದೋ ಒಬ್ಬ ಲಾಯರ್ನ ಹುಡ್ಕೋದಕ್ಕಿಂತ ಮುಂಚೆ ಹೋಗು ಚಿತ್ರದುರ್ಗದ ಮಗಳ ಮನೆಗೆ ಹೋಗಿ ಬರಲಿ, ಆ ಹೆಂಡತಿ ಮನೆಗೆ ಹೋಗಿ ಬರಲಿ. ಅವ್ರ ತಂದೆ ತಾಯಿಯ ಕಣ್ಣೀರು ಸ್ವಲ್ಪ ಒಂದ್ಸಲ ನೋಡಲಿ. ನಿನ್ನ ಗಂಡ ಮಾಡಿದಂಥದ್ದನ್ನು ಒಂದು ಸ್ವಲ್ಪ ಹೋಗಿ ನೋಡಿದರೆ ಗೊತ್ತಾಗತ್ತೆ. ಲಾಯರ್ಗೆ ಲಕ್ಷಗಟ್ಟಲೆ ದುಡ್ಡು ಕೊಡೋಕ್ಕಿಂತ ಅಲ್ಲಿ ಆ ಮನೆಗೆ ಲಕ್ಷಗಟ್ಟಲೆ ದುಡ್ಡು ಕೊಟ್ಟ ಸಾಕು ಯಾರು? ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಅವ್ರು ಯಾವನೋ ಒಬ್ಬನ ಭಾವ, ಅವ್ರ ತಂಗಿ ಗಂಡನೋ ಯಾರೋ ಅವನು ಪೂಜೆ ಮಾಡ್ತಾನೆ, ನನ್ನ ಭಾವ ಇದು ನಿರ್ದೋಷ ಆಗಿ ಹೊರಬರಲಿ. ಪೂಜೆ ಮಾಡೋದು ರೇಣುಕಾ ಸ್ವಾಮಿ ಸತ್ಯಕ್ಕೆ ಶ್ರದ್ಧಾಂಜಲಿ ಅರ್ಪಣೆ ಮಾಡಿ ಇಲ್ಲಿ ಇಲ್ಲಿ ಇವರು ಸುಖಕ್ಕೋಸ್ಕರ ಪೂಜೆ ಮಾಡ್ರಿ. ಇನ್ನು ಅಭಿಮಾನಿಗಳು ಕೂಡ ಈ ರೀತಿಯ ದುರಭಿಮಾನ ಇರಬಾರ್ದು. ಆ ರೇಣುಕಾ ಸ್ವಾಮಿಯ ಆದಂಥದ್ದು ನಿಮ್ಮ ಮನೆಯಲ್ಲಾಗಿದ್ದರೆ, ಅಭಿಮಾನಿಗಳು ನಿಮ್ಮ ಮನೆಯಲ್ಲಾಗಿದ್ದರೆ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಹಾಗಾಗಿ ಈ ಘಟನೆಯಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಕೆಲ ರಾಜಕಾರಣಿಗಳು ಒತ್ತಡ ಹಾಕ್ತಾ ಇದ್ದಾರೆ ಸರ್ ಈ ಕೇಸ್ಗೆ.
ಈ ಪ್ರಭಾವಿ ಸಚಿವರೊಬ್ಬರು ದರ್ಶನ್ ರಕ್ಷಣೆ ನಿಂತಿದ್ದಾರಂತೆ.
ನೋಡಿ, ನಿಲ್ಲೇ ನಿಲ್ಲವರು. ಇವತ್ತಿನ ವ್ಯವಸ್ಥೆ ಬರೇ ದರ್ಶನಗಷ್ಟೇ ಅಲ್ಲ, ಎಲ್ಲ ಕಡೆ ಇವ್ರು ನಿಲ್ತಾರೆ. ತಮ್ಮ ಕಾರ್ಯಕರ್ತರ ಏನೇ ಮಾಡಿದ್ರು ಕೂಡ ಅಲ್ಲಿ ಹೋಗಿ ನಿಂತ್ಕೊಳ್ತಾರೆ. ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಪೊಲೀಸ್ ಸ್ಟೇಷನ್ವನ್ನು ತಮ್ಮ ಆಳಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ರಾಜಕಾರಣಿಗಳು. ಪೊಲೀಸರನ್ನ ಫ್ರೀ ಕೈ ಬಿಟ್ಟರೆ ದೇವಸ್ಥಾನದ ಎದುರುಗಡೆ ಇರುವಂಥ ಒಂದು ಚಪ್ಪಲಿ ಕಳ್ತನ ಆಗೋದು.
ಆದರೆ ಇವತ್ತಿ ರಾಜಕಾರಣಿಗಳು ತಮಗೆ ಯಾರು ಬೇಕು ಅವರನ್ನು ತಮ್ಮ ಕ್ಷೇತ್ರದಲ್ಲಿ PSI, CPI, DYSP appoint ಮಾಡಿಕೊಂಡು ವಸೂಲಿ ಮಾಡಿಕೊಂಡಿದ್ದಾರೆ, ಗುಲಾಮರಾಗಿದ್ದಾರೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ತಾ ಇದ್ದೀನಿ, ನೀವು ಕಾನೂನಿನ ಗುಲಾಮರಾಗಬೇಕು ವಿನಃ ರಾಜಕಾರಣಿಗಳ, ಹರಾಮಿ ರಾಜಕಾರಣಿಗಳು ಗುಲಾಮರಾಗಬೇಡ್ರಿ. ನಿಮ್ಮ ಮೇಲೆ ನಂಬಿಕೆ ಹೋಗ್ತಾ ಇರೋದು ಇದೇ ಕಾರಣದಿಂದ, ಚೀತು ಅಂತ ಇರೋದು ಇದೇ ಕಾರಣದಿಂದ. ಇವತ್ತು ಮಿಲಿಟರಿ ಅವರು ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಆಂತರಿಕ ಸುರಕ್ಷತೆ ನಿಮ್ದು ಜವಾಬ್ದಾರಿ ಇದೆ. ಆದರೆ ನೀವು ಯಾವ ಮಟ್ಟಕ್ಕೆ ಇಳಿದಿದ್ದೀರಿ, ಯಾವ ಯಾವ ಸ್ಥಿತಿಗೆ ಬಂದಿದ್ದೀರಿ ಈಗ? Yes sir.
Police station
ಯಾರು ಸೋಲ್ತಾರೆ?
ನೋಡಿ, ಚಿಕ್ಕೋಡಿ ಲೋಕಸಭಾ
ಬೇಡ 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 ಬೇಡ.
BJP ಸೋತಿಲ್ಲ, ನರೇಂದ್ರ ಮೋದಿ ಸೋತಿಲ್ಲ, BJPಯ ಕಾರ್ಯಕರ್ತರು ಸೋತಿಲ್ಲ, ಹಿಂದೂಗಳು ಸೋತಿಲ್ಲ. ಸೋತಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಮಾತ್ರ. ಅಹಂಕಾರದಿಂದ, ಸೊಕ್ಕಿನಿಂದ, ಯಾವುದೇ ರೀತಿಯ ಕಾರ್ಯಕರ್ತರ ಜೊತೆಗೆ ಸಹಕಾರ ಇಲ್ಲದಂಥ ಒಬ್ಬ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ ಅಲ್ಲಿ BJP ಸೋತಿಲ್ಲ, ಒಳ ಒಪ್ಪಂದನೂ ಇಲ್ಲ, ಏನೂ ಇಲ್ಲ. ಭ್ರಷ್ಟ ವ್ಯಕ್ತಿ, ಸೊಕ್ಕಿನ ವ್ಯಕ್ತಿ, ಏನೇನೂ ಮಾಡಲಾರದಂಥ, ಕ್ಷೇತ್ರದಲ್ಲಿ ಏನೂ ಮಾಡಲಾರದಂಥ ವ್ಯಕ್ತಿ ಸೋತಿದ್ದಾರೆ ವಿನಃ BJP ಸೋಲೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಹಿಂದೂ ಕಾರ್ಯಕರ್ತರು ಯಾರು ಕೆಲಸ ಮಾಡಲಿಲ್ಲ.
ಅದೇ ಕಾರಣ ಏನು? ಈ ವ್ಯಕ್ತಿಯಿಂದನೇ. ಈ ವ್ಯಕ್ತಿ ತಮ್ಮ ಬ್ಯಾಂಕ್ಗಳನ್ನು ಬೆಳೆಸಿದ್ರು, ಬ್ಯಾಂಕ್ ಬ್ಯಾಲೆನ್ಸನ್ನು ಬೆಳೆಸ್ತಾ ಹೋದರು, ಪೆಟ್ರೋಲ್ ಬಂಕ್ಗಳನ್ನು ಬೆಳೆಸಿದ್ರು, ಜಾಗಗಳನ್ನು ಬೆಳೆಸ್ತಾ ಹೋದ್ರು ವಿನಃ ಕಾರ್ಯಕರ್ತರ ಕಷ್ಟ ಸುಖ, ಕ್ಷೇತ್ರದ ಅಭಿವೃದ್ಧಿ ಅನ್ನುವಂಥದ್ದು ಏನೂ ಮಾಡಲಿಲ್ಲ. ಅದಕ್ಕೆ ಕಾರ್ಯಕರ್ತರು ಬೇಜಾರಾದರು, ವೋಟರ್ಸ್ಗೂ ಬೇಜಾರಾಗಿರ್ಬೇಕು. ಹಾಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ BJP ಸೋತಿಲ್ಲ. BJP ಇನ್ನೂ ಜೀವಂತವಾಗಿದೆ. ಮುಂದಿನ ಬಾರಿ ನನಗನ್ಸುತ್ತೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡುವಂಥ BJP ನಿಶ್ಚಿತವಾಗಿ ಕೊಡುತ್ತೆ.
ಮುಚ್ಚಿ ಅವ್ರಿಗೆ ಒಳಗಡೆ
ಟ್ರೀಟ್ಮೆಂಟ್
ಎನ್ಕ್ವೈರಿ ಮಾಡಿ ನಾಟಿ ಕೋಳಿ.
ಇಲ್ಲ ನೋಡಿ, ಪೊಲೀಸ್ ಸ್ಟೇಷನ್ ಸುತ್ತಲೂ ಶಾಮಿಯಾನ ಹಾಕುವಂಥದ್ದಂದ್ರೆ ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂತನೋ, ಪೊಲೀಸರಿಗೆ ಸುರಕ್ಷತೆ ಇಲ್ಲ ಅಂತನೋ, ಅಥವಾ ಪೊಲೀಸರು ಒಳಗಡೆ ಏನು ಬೇಕಾದ್ದು ಮಾಡ್ಬೋದು ಅಂತನೋ? ಇವತ್ತಿನ ಮಾಧ್ಯಮ ಇದೆ ಅಂತ ಹೇಳಿ ಇವತ್ತು ನೀವು ಹೆದರ್ತಾ ಇರೋದೇ ಮಾಧ್ಯಮಕ್ಕಾಗತ್ತೆ. ಮಾಧ್ಯಮ ನಿಮ್ಮನ್ನು ಬಟ್ಟ ಬಯಲು ಮಾಡುತ್ತೆ, ನಿಮ್ಮ ತಪ್ಪುಗಳನ್ನು ಹೇಳುತ್ತೆ, ಒಳ್ಳೆಯದನ್ನು ಹೇಳುತ್ತೆ. ನೀವು ತಪ್ಪು ಮಾಡದೇ ಇದ್ರೆ ಒಳ್ಳೆಯದನ್ನು ಹೇಳಿದಾಗ ನೀವು ಶಾಮ್ಯಾನ ಹಾಕಿಲ್ಲ, ಈಗ ಯಾಕೆ ಶಾಮ್ಯಾನ ಹಾಕ್ತಾ ಇದ್ದೀರಿ? ತಪ್ಪು ಮಾಡ್ತಾ ಇದ್ದೀರಿ. ಅದನ್ನು ಹೊರಗಡೆ ಬರಬಾರ್ದು, ಜನರಿಗೆ ತಲುಪಬಾರ್ದು, ಮನೆ ಮನೆಗೆ ಹೋಗಬಾರ್ದು.
ಇದು ಕರ್ನಾಟಕದ ಇತಿಹಾಸದಲ್ಲೇ ಈ ರೀತಿಯ ಒಬ್ಬ ಅಪರಾಧಿಯನ್ನ ಮುಚ್ಚಿಡುವಂಥ ಪ್ರಯತ್ನ ಮಾಡ್ತಾ ಪ್ರಪ್ರಥಮವಾದಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಂಥ ಘಟನೆ ಶಾಮಿಯಾನ್ ಘಟನೆ ಇದು.